ಬಳ್ಳಾರಿಯಲ್ಲಿ ರೆಡ್ಡಿ ಬಿಜೆಪಿ ಸೇರ್ಪಡೆ, ಗಣಿನಾಡಲ್ಲಿ ಮರುಕಳಿಸುತ್ತಾ ರೆಡ್ಡಿ ಶ್ರೀರಾಮುಲುವಿನ ಗತವೈಭವದ ಖದರ್. ರೆಡ್ಡಿ ಸೇರ್ಪಡೆಗೆ ಉತ್ತರ ಹಾಗೂ ಕಲ್ಯಾಣ karnataka ದಲ್ಲಿ ಕೇಸರಿ ಪಡೆ ಬಲಪಡಿಸಲು ಬಿಎಸ್ವೈ ಮತ್ತು ಅಮಿತ್ ಶಾ ಪ್ಲಾನ್. karnataka ಕುರುಕ್ಷೇತ್ರ ಕಾಳಗದಲ್ಲಿ ಕೈ ಕಮಲ ತಂತ್ರ ರಣತಂತ್ರ ಆರಂಭ. ಹೌದು, ಇನ್ನೇನು 2024ರ ಲೋಕಸಭೆ ಚುನಾವಣೆಗೆ ದಿನ ಗಣನೆ ಬಾಕಿ ಉಳಿದಿರುವ ಹಿನ್ನೆಲೆಯಲ್ಲಿ karnataka ಕುರುಕ್ಷೇತ್ರ ಗಡಿನಾಡ ಬಳ್ಳಾರಿಯಲ್ಲಿ ಚುನಾವಣೆಯ ಕಾವು ರಂಗೇರಿದೆ. ಗಣಿಧನಿ ರೆಡ್ಡಿ ಕೇಸರಿ ಪಡೆ ಸೇರ್ಪಡೆಯಾಗಿ ಶ್ರೀರಾಮುಲುವಿಗೆ ಮತ್ತಷ್ಟು ಬಲ ತುಂಬಿದ್ರೆ, ಈ ಮೊದಲು ರೆಡ್ಡಿ ದುಡ್ಡಿನ ಮೇಲೆ ಚುನಾವಣೆ ಮಾಡಿ ಎಡ್ಡಿ ಶೆಡ್ಡು ಹೊಡೆದು ಮುಖ್ಯಮಂತ್ರಿ ಆಗಿದ್ದು ಮರೆತ ಕಥೆ. ಆದ್ರೆ ಗಣಿಧನಿ ರೆಡ್ಡಿ ಅಕ್ರಮ ಗಣಿಗಾರಿಕೆಯಲ್ಲಿ ಸಿಕ್ಕಾಗ ರೆಡ್ಡಿ ವಿರುದ್ಧ ಸಿಬಿಐ ಪ್ರಕರಣ ದಾಖಲೆ ಮಾಡಿದಾಗ ರೆಡ್ಡಿಗೂ ಬಿಜೆಪಿಗೂ ಯಾವ ಸಂಬಂಧ ಇಲ್ಲ ಎಂದು ಅಮಿತ್ ಶಾಜಿ ಹೇಳಿದ್ದರು. ಆದ್ರೆ ಇದೀಗ ಕಲ್ಯಾಣ karnataka ದಲ್ಲಿ ಮತ್ತಷ್ಟು ಬಿಜೆಪಿ ಬಲಪಡಿಸಲು ರೆಡ್ಡಿ ಬಿಜೆಪಿಗೆ ಸೇರಿಸಿಕೊಂಡಿದ್ದು ಪ್ರಮುಖ ಲೆಕ್ಕಾಚಾರ ಎನ್ನುವಂತಾಗಿದೆ. ಗಣಿಧನಿ ರೆಡ್ಡಿಗಳು ಈ ಮೊದಲು ಬಿಜೆಪಿಯಲ್ಲಿ ಇದ್ದಾಗ ಸಿಎಂ ಸಿದ್ದರಾಮಯ್ಯಗೆ ಬಳ್ಳಾರಿಗೆ ಬನ್ನಿ ನೋಡಿಕೊಳ್ಳುತ್ತೇನೆ ಎಂದು ಬಹಿರಂಗವಾಗಿ ಶೆಡ್ಡು ಹೊಡೆದಿದ್ದರು. ಅದನ್ನು ಸಮರ್ಥವಾಗಿ ಸ್ವೀಕರಿಸಿದ ಸಿದ್ದರಾಮಯ್ಯ ಬಳ್ಳಾರಿಗೆ ಬಂದು ಪ್ರತಿ ಶೆಡ್ಡು ಹೊಡೆದಿದ್ದು ಹಿಂದಿನ ವಿಚಾರ. ಆದರೆ ಅಕ್ರಮ ಗಣಿಗಾರಿಕೆಯಲ್ಲಿ ಸಿಬಿಐ ರೆಡ್ಡಿ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದು, ಪರಿಣಾಮ 3 ವರ್ಷ ಜೈಲುವಾಸ ಮಾಡಿದ ರೆಡ್ಡಿ ನಂತರ ಜಾಮೀನು ಪಡೆದು ಸ್ವತಂತ್ರ ಪಕ್ಷ ಕಟ್ಟಿ ತಮ್ಮ ರಾಜಕೀಯ ನಿಲುವಿಗಾಗಿ ಪ್ರತಿರೋಧ ತಟ್ಟುತ್ತಲೇ ಬಂದಿದ್ದರು. ಇದೀಗ ಕಲ್ಯಾಣ karnataka ದಲ್ಲಿ ಕೇಸರಿ ಪಡೆ ಮತ್ತಷ್ಟು ಬಲಪಡಿಸಲು ಬಿಎಸ್ವೈ ಮತ್ತು ಅಮಿತ್ ಶಾ ರೆಡ್ಡಿಯನ್ನ ಮರಳಿ ಬಿಜೆಪಿಗೆ ಸೇರಿಸಿಕೊಂಡಿದ್ದು ಆಯ್ತು. ಇದರಿಂದ ಬಳ್ಳಾರಿಯಲ್ಲಿ ಶ್ರೀರಾಮುಲುಗೆ ಮತ್ತಷ್ಟು ಬಲ ಬಂದರೆ ಶ್ರೀರಾಮುಲುವಿನ ಅಭಿಮಾನಿಗಳಾದ ಬದಾಮಿ ತಾಲೂಕಿನ ಆಡಗಲ್ ಗ್ರಾಮದ ವೈಆರ್ ಪಾಟೀಲ್, ಸೀಮಿಕೇರಿಯ ಮಹಾದೇವಪ್ಪ ತಳ್ವಾರ್, ಯಡಹಳ್ಳಿಯ ತಿಪ್ಪಣ್ಣ ಸಂಜೀವಪ್ಪಗೋಳ್ ಸೇರಿದಂತೆ ಹಲವಾರು ಅಭಿಮಾನಿಗಳು ಶ್ರೀರಾಮುಲು ಪರವಾಗಿ ಪ್ರಚಾರಕ್ಕೆ ಹೋಗಲು ಸಿದ್ಧವಾಗಿದ್ದಾರೆ. ಆದ್ರೆ ಏನೇ ಇರಲಿ, ಬಳ್ಳಾರಿಯ ರೆಡ್ಡಿ ಬಿಜೆಪಿಗೆ ಸೇರಿದ್ದು ಉತ್ತರ ಹಾಗೂ ಕಲ್ಯಾಣ karnataka ದಲ್ಲಿ ಬಿಜೆಪಿಗೆ ಬಲ ಬರುತ್ತಾ? ಕೇಸರಿ ಪಡೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇವರ ಮುಂದಿನ ನಿಲುವೇನು? ಇಲ್ಲಿ ಬಿಜೆಪಿ ಓಟಕ್ಕೆ ಕಾಂಗ್ರೆಸ್ಸಿನ ಪ್ರತಿ ತಂತ್ರವೇನು ಏನು ಎಂಬುವುದು ಕುತೂಹಲದ ಪ್ರಶ್ನೆಯಾಗಿದೆ. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.